Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು ಹೊರ್ಗಡೆ ಹೋಗ್ತಾ ಇದ್ದೀನಿ. ಇವತ್ತು ನಿಮಗೆ ನನ್ನ ಹೊರ್ಗ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಯ್,
ಹಲೋ.
ಬನ್ನಿ, ಇವಾಗ ರೆಡಿ ಆಗಿದ್ದೀನಿ. ನಮ್ಮ ಅದೇ ನಮ್ಮ ಚಿನ್ನಿನೂ ರೆಡಿ ಆಗೋಳೆ, ನಾನು ರೆಡಿ ಆಗಿದ್ದೀನಿ. ಬನ್ನಿ, ಇವಾಗ ಎಲ್ಲಿ ಹೋಗ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ರೆಡಿನಾ ಚಿನ್ನಿ?
ಎಸ್.
ಹೋಗೋಣ?
ಹ್ಞೂ.
ನಡೀರಿ, ಹೋಗೋಣ. ನಿಮಗೂ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಫ್ರೆಂಡ್ಸ್, ನಾವು ಜನಪ್ರಿಯ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ಹತ್ರ ಇನ್ನೂ ಸ್ವಲ್ಪ ಮುಂದೆ ಇರುವಂತಹ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಯಾಕಂದರೆ ಅಲ್ಲೇ ದಕ್ಷಿಣ ದಕ್ಷಿಣ ವಲಯದಲ್ಲಿರುವಂತಹ ಗನ್ ಸಾಯಿಬಾಬಾ ದೇವಸ್ಥಾನದಲ್ಲಿ ಇವತ್ತು ಜಾತ್ರೆ ಇತ್ತು. ಅಲ್ಲಿಗೆ ಹೋಗಕ್ಕಂತೇಳಿ ರೆಡಿಯಾಗಿ ಬಂದಿದ್ದೀವಿ. ಹಾಗೇನೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಫಸ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿ ಮಾಡವ್ರೆ ನೋಡಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಒಳಗಡೆ ಈ ಥರ ಕಟ್ಟುತ್ತಾರಂತೆ, ಈ ಥರ ಎಲ್ಲ ಮಾಡ್ತಾರಂತೆ. ಅದಕ್ಕೇ ಸ್ಟ್ಯಾಚ್ಯೂ ಇಟ್ಟವ್ರೆ. ನಿಮ್ಮ ಜೊತೆನೂ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಇದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಕಡಲೆಕಾಯಿ ಕಡಲೆಕಾಯಿ ಬರ್ಷಿ ಮಾಡವ್ರೆ, ಅದಕ್ಕೇ ಹೋಗಿ ಹೋಗ್ಬಿಟ್ಟು ಬಂದಿದ್ದೀವಿ. ನೀವು ಯಾರ್ಯಾರು ಹೋಗಿದ್ರಿ ಅಂಥೇಳಿ ಕಮೆಂಟ್ ಮಾಡಿ. ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಯಾರು ಹೋಗಿಲ್ಲ ಅವರು ಹೋಗ್ಬಿಟ್ಟು ಬನ್ನಿ ಫ್ರೆಂಡ್ಸ್. ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿದರು. ನಿಮ್ಮ ಜೊತೆನೂ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಶೇರ್ ಮಾಡ್ತೀನಿ ನೋಡಿ. ಸ್ವಲ್ಪನೇ ಹಾಕಿರೋದು ಫ್ರೆಂಡ್ಸ್. ತುಂಬ ಬಿಸಿಲು ಇತ್ತು. ನಾನು ಎಷ್ಟು ಟೂ ಓ ಕ್ಲಾಕಿಗೇನು ಹೋಗಿದ್ವಿ. ಚೆನ್ನಾಗಿತ್ತು ಎಲ್ಲ, ಬಿಸಿಲು ತುಂಬಾ ಇತ್ತು. ನಾನು ನಿಮಗೆ ಒಂದು ಫ್ರೂಟ್ಸ್ ಬಾಸ್ಕೆಟ್ ತೋರಿಸ್ತೀನಿ, ಅದು ಇಲ್ಲಿಂದನೇ ತಂದಿರೋದು. ಆಮೇಲೆ ನನ್ನ ಮಗಳಿಗೆ ಸ್ವಲ್ಪ ಏನೋ ಆಟಾಡೋದೆಲ್ಲ ತೊಗೊಂಡ್ಲು ಅವಳು. ಆಮೇಲೆ ಆಟಾಡೋದೆಲ್ಲ ಹಾಕಿದ್ರು. ಆಮೇಲೆ ಒಳಗಡೆ ದೇವಸ್ಥಾನದಲ್ಲಿ ಭರತನಾಟ್ಯ ಡ್ಯಾನ್ಸು ಮಾಡ್ತಾಯಿದ್ರು. ಅದನ್ನು ನಿಮ್ಮ ಜೊತೆ ಕ್ಲಿಪ್ಪಿಂಗ್ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲನೂ ಇತ್ತು, ತರಕಾರಿ ಇತ್ತು, ವೆಜಿಟೇಬಲ್ಸ್ ವೆಜಿಟೇಬಲ್ಸ್ ಇತ್ತು, ಫ್ರೂಟ್ಸ್ ಇತ್ತು, ಆಮೇಲೆ ಆಟ ಆಡೋ ಸಾಮಾನುಗಳಿತ್ತು, ಬಟ್ಟೆಗಳಿತ್ತು. ಆಮೇಲೆ ತಿನ್ನೋಕ್ಕಂತೂ ಕೇಳೋಕ್ಕೆ ಹೋಗಬೇಡಿ, ಅಷ್ಟೊಂದೆಲ್ಲ ತಿನ್ನೋಕ್ಕೂ ಇತ್ತು. ನಾನು ನಿಮಗೆ ಒಂದು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಕ್ಲಿಪ್ಪಿಂಗ್ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಇವೆಲ್ಲ ಮೂರ್ತಿಗಳಿದೆ ಅಲ್ವಾ, ನಿಮಗೆ ತ್ರೀ ಹಂಡ್ರೆಡು ಫೋರ್ ಹಂಡ್ರೆಡ್ ಅಂತ ಇದ್ದರು, ಹಂಡ್ರೆಡ್ ರುಪೀಸ್ಗೂ ಕೊಡ್ತಾಯಿದ್ರು. ನಾನು ಒಂದು ಚಿಕ್ಕ ಗಣೇಶ ತೊಗೊಳ್ಳೋಣ ಅಂದ್ಕೊಂಡು ಹೋಗಿದ್ನ. ಅಲ್ಲಿ ಚಿಕ್ಕದು ಇದ್ದೇ ಇದಕ್ಕಿಲ್ಲ, ದೊಡ್ಡ ದೊಡ್ಡದಿತ್ತು. ದೊಡ್ಡದು ಬೇಡ ನನಗೆ, ಒಂದು ಸ್ವಲ್ಪ ಚಿಕ್ಕದೇ ಬೇಕಾಗಿತ್ತು.
ಅಲ್ಲಿ ಒಂದು ನಮ್ಮ ಮನೆ ಟಿ ವಿ ಕೆಳಗಡೆ ಫಿಶ್ ಟ್ಯಾಂಕ್ ಇದೆ. ಫಿಶ್ ಟ್ಯಾಂಕ್ ಪಕ್ಕಕ್ಕೆ ಒಂದು ಸ್ವಲ್ಪ ಪ್ಲೇಸ್ ಖಾಲಿ ಇತ್ತು. ಇವಾಗ ಫ್ಲವರ್ ಪಾಟ್ ಇಟ್ಟಿದ್ದೀನಿ. ಅದು ಇದಿಡಬೇಕು ಅಂಥೇಳಿ ನನಗೆ ಗಣೇಶ ಇಡಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ನೋಡ್ತಾ ಇದ್ದೆ, ಸಿಗಲಿಲ್ಲ. ನೋಡಿ ಫ್ರೆಂಡ್ಸ್, ಭರತನಾಟ್ಯ ಡ್ಯಾನ್ಸು ಮಾಡಿದ್ರು. ಅದು ಒಂದು ಸ್ವಲ್ಪನೇ ನೋಡಿದೆ, ತುಂಬ ನೋಡಿದೆ. ಕ್ಲಿಪ್ಪಿಂಗ್ಸ್ ಮಾತ್ರ ಸ್ವಲ್ಪ ಸ್ವಲ್ಪನೇ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ನೋಡಿ ಎಂಜಾಯ್ ಮಾಡಿ. ಇಲ್ಲಿ ಒಳಗಡೆ ಎಲ್ಲ ಹಸುಗಳು ಇತ್ತು. ಆಮೇಲೆ ಒಂಥರ ಯಾವ ಥರ ಅಂದರೆ ಒಂದು ಹಳ್ಳಿ ಥರ ಎಲ್ಲನೂ ಇತ್ತು. ಊಟದ್ದು ಒಂದು ಕಡೆಯಿಂದ ಎಲ್ಲ ತಿಂದ್ಕೊಂಡು ಹೋಗೋದು. ಯಾವ ಥರ ಅಂದರೆ ಇವಾಗ ಸ್ವೀಟ್ ಮಾರ್ಟ್ ಇರ್ತದಲ್ಲ, ಆ ಥರ ಎಲ್ಲನೂ ಒಂದೊಂದು ಥರ ಒಂದೊಂದು ಕಡೆ ದೋಸೆಗಳು, ಆಮೇಲೆ ಪಿಜ್ಜಾ, ದೋಸೆ, ಪಿಜ್ಜಾ, ಆಮೇಲೆ ಬಜ್ಜಿ, ಬೋಂಡ, ಆಮೇಲೆ ರೈಸ್ ಐಟಮ್ಸು, ನೀವೇನು ತಿಂತೀರ ಎನಿಥಿಂಗ್ಸು ಅವೆಲ್ಲ ಇತ್ತು. ಜಿಲೇಬಿ ಇತ್ತು, ಸಮೋಸ ಮಾಡ್ತಾಯಿದ್ರು. ಆ ಥರ ಎಲ್ಲನೂ ಒಂದೊಂದು ಕಡೆ ಸೈಡಾಗಿ ಅಂಗಡಿಗಳು ಇಟ್ಕೊಂಡು ಹೋಗಿದ್ರು ಫ್ರೆಂಡ್ಸ್. ಚೆನ್ನಾಗಿತ್ತು. ನಾನೇನೇನು ತಿನ್ನೋಕೆ ಹೋಗಿಲ್ಲ, ಯಾಕಂದರೆ ನಾವು ಆವಾಗಲೇ ಊಟ ಮಾಡ್ಕೊಂಬಂದಿರೋದ್ರಿಂದ ಏನೂ ತಿಂದಿಲ್ಲ ಫ್ರೆಂಡ್ಸ್. ನಾವು ಸುಮ್ಮನೆ ನೋಡಿಕೊಂಡು ಬಂದ್ವಿ. ಅದೇ ಒಂದು ಇದು ಫ್ರೂಟ್ ಬಾಸ್ಕೆಟ್ ಒಂದು ತೊಗೊಂಡೆ. ಇದು ತೊಗೊಳ್ಳೋಣ ಅಂದ್ಕೊಂಡು ನೋಡಿದೆ, ಅದೇ ನನಗೆ ಸ್ವಲ್ಪ ಇಷ್ಟ ಆಗಿಲ್ಲ, ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ. ಇದು ಪಿಜ್ಜಾ ಕಾರ್ನು, ಪಿಜ್ಜಾನು ಮಾಡ್ತಾಯಿದ್ರು, ಚೆನ್ನಾಗಿತ್ತು. ಚಿನ್ನ ನೋಡಿದೆ ಅಷ್ಟೇ, ಅದೇನೂ ತಿಂದಿಲ್ಲ ನಾವು. ತೀರ ಕಡಿಮೆ, ನಾವು ಸ್ವಲ್ಪ ಔಟ್ಸೈಡ್ ಈ ಥರ ಇದ್ದಿದ್ರಲ್ಲಿ ತಿನ್ನೋದು ಕಡಿಮೆ, ತುಂಬ ಕಡಿಮೆ. ಏನಾದರೂ ಪಾಪ್ಕಾರ್ನು, ಐಸ್ ಕ್ರೀಮು ಆ ಥರ ತಿಂತೀವಿ ಅಷ್ಟೇ. ಇವಾಗ ಇಲ್ಲಿ ಮತ್ತು ತೀರಾ ಕಡಿಮೆ ಅಂದರೆ ಬೇರೆದೇನು ಅರ್ಥ ಮಾಡ್ಕೋಬೇಡಿ, ಹೊಟ್ಟೆ ಹಸಿದ್ರೆ ತಿಂದೇ ತಿಂತೀವಿ. ಇವಾಗ ಜಸ್ಟ್ ಊಟ ಮಾಡ್ಕೊಂಡು ಬಂದಿದ್ವಿ ಅಂಥೇಳಿ ಏನೂ ತಿನ್ನೋಕ್ಕೆ ಹೋಗಿಲ್ಲ. ಅದೇ ನನ್ನ ಮಗಳಿಗೆ ಆಟ ಆಡೋಕ್ಕೆ ಆಟ ಆಡೋದು ಕಳಿಸಿದ್ವಿ, ಆಟ ಆಡ್ಕೊಂಡು ಬಂದ್ಲು. ಆಮೇಲೆ ಆಟ ಸಾಮಾನು ಬೇಕಾಗಿರೋದೆಲ್ಲ ತೊಗೊಂಡು ಬಂದೆ. ತಿನ್ನೋದು ಮಾತ್ರ ಒಂದೇ ಒಂದು ತಿಂದಿಲ್ಲ. ಐಸ್ ಕ್ರೀಮ್ ಒಂದು ತಿಂದ್ಕೊಂಡು ಬಂದ್ವಿ. ಐಸ್ ಕ್ರೀಮು ನನ್ನ ಮಗಳು ತೊಗೊಂಡ್ಲು, ನಾವು ಜ್ಯೂಸ್ ತೊಗೊಂಡು ಕುಡಿದ್ವಿ. ಇದೇ ನೋಡಿ ಫ್ರೆಂಡ್ಸ್ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ ಹೆಂಗಿದೆ ಅಂಥೇಳಿ ಅಕ್ಕಪಕ್ಕ ಅಂತ ಸ್ವಲ್ಪ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಇದೆಲ್ಲ ನೋಡಿಕೊಂಡು, ಜಾತ್ರೆ ಎಲ್ಲ ನೋಡಿಕೊಂಡು ಪರ್ಚೇಸ್ ಎಲ್ಲ ಮಾಡಿ ಬನ್ನಿ. ಇವಾಗ ಮನೆಗೆ ಹೋಗೋಣ.
ಹಾಯ್ ಫ್ರೆಂಡ್ಸ್, welcome back. ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಿನ್ನೆ ವ್ಲಾಗ್ಗೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ನಿನ್ನೆ ದೇವಸ್ಥಾನಗೆಲ್ಲ ಹೋಗಿದ್ನಲ್ಲ, ಅಲ್ಲಿ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಆಮೇಲೆ ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಮನೆಗೆ ಹೋಗಿ ಅಲ್ಲಿಂದ ಎಷ್ಟಪ್ಪ ಮಧ್ಯಾಹ್ನ ಅಲ್ಲಿ ದೇವಸ್ಥಾನ ಹತ್ರ ಇದ್ವಾ, ಅಲ್ಲೆಲ್ಲ ಊಟ ಬಲ್ಲ ಹೋಟೆಲಲ್ಲೇ ಊಟ ಮಾಡ್ಕೊಂಡ್ವಿ. ಆಮೇಲೆ ಅವ್ರು ನಮ್ಮ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಸಿಕ್ಕಿದ್ರು ಅಂಥೇಳಿ ಅಲ್ಲಿ ಅವ್ರ ಮನೆಗೆ ಹೋಗಿ ಒಂದು ಸ್ವಲ್ಪ ತಿದ್ದಿ, ಆಮೇಲೆ ಅಲ್ಲಿಂದ ಬಂದು ನನ್ನ ಮಗಳು ಪಾರ್ಕಿಗೆ ಹೋಗಬೇಕು ಅಂತ ಇದ್ಲು. ಮಾಲಿಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ಲೇಟಾಗಿ ಹೋಗಿತ್ತು, ಸೆವೆನ್ ಓ ಕ್ಲಾಕ್ ಆಗೋಗಿತ್ತು. ಅದಕ್ಕೆ ಬೇಡ ಅಂಥೇಳಿ ಪಾರ್ಕಿಗೆ ಕರ್ಕೊಂಡೋಗಿದ್ವಿ. ಅಲ್ಲೇ ಯಾವುದೋ ಇತ್ತು, ಚಿಕ್ಕದೊಂದು ಪಾರ್ಕ್ ಇತ್ತು, ಅಲ್ಲಿ ಹೋಗಿ ಕರ್ಕೊಂಡೋಗಿ ಆಟ ಆಡಿಸಿ ಆಮೇಲೆ
ಏಯ್ಟ್ ಓ ಕ್ಲಾಕ್ ಏನೋ ಆಗಿತ್ತು. ಏಯ್ಟ್ ಓ ಕ್ಲಾಕ್ ಮಟ್ಟ ಅವಳು ಆಟ ಆಡಿದ್ಲು. ಅಲ್ಲೆಲ್ಲ ಲೈಟೆಲ್ಲ ಹಾಕಿದ್ರು, ಚೆನ್ನಾಗಿತ್ತು ಅಂತೇಳಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಆಮೇಲೆ ಅಲ್ಲಿಂದ ಹೋಟೆಲಿಗೆ ಹೋಗಿ ಮತ್ತೆ ಊಟ ಮಾಡಿಕೊಂಡು ನಾವು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ತುಂಬ ಲೇಟಾಗಿತ್ತು. ಲೇಟು ಅಂದರೆ eight o eight thirty nine o'clock ಏನೋ ಆಗಿತ್ತು. ಅಷ್ಟೋ ತನಕ ಮನೆಗೆ ಬಂದ್ವಿ. ಊಟ ಎಲ್ಲ ಹೋಟೆಲಲ್ಲೇ ತಿನ್ಕೊಂಡು ತಿನ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ ನೈಟ್ ಡಿನ್ನರು. ಬೆಳಿಗ್ಗೆ ಬೆಳಿಗ್ಗೆ paneer paneer rice paneer fried rice ಮಾಡಿದ್ದೆ, ಅದೇ ತಿನ್ಕೊಂಡ್ವಿದ್ವಿ. ಬೆಳಗ್ಗೆ ಮನೆಗೆ ತಿಂಡಿ ತಿಂದ್ಬಿಟ್ಟು ಹೋಗಿದ್ವಿ. ನಿನ್ನೇನೋ ರಾತ್ರಿ ಬಂದುಬಿಟ್ಟು ಒಂದು ವಿಡಿಯೋ ಎಡಿಟಿಂಗ್ ಮಾಡಬೇಕಾಗಿತ್ತು, ಇವತ್ತು ಬೆಳಿಗ್ಗೆ ಹಾಕಿದ್ದೀನಿ. ಆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ. ನನ್ನ ನನ್ನ ಮಗಳು ಸ್ಕೂಲ್ ಆ್ಯನಿವಲ್ ಡೇ ವ್ಲಾಗ್ಸ್ ಹಾಕೋ ಹಾಕಿದ್ದೀನಿ. ಅದು ವಿಡಿಯೋ ಎಡಿಟಿಂಗ್ ಇತ್ತು, ಅದು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ತುಂಬ ಲೇಟ್ ಆಗಿದ್ದರಿಂದ ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ. ಇವತ್ತು ಬೆಳಿಗ್ಗೆನೂ ನಿನ್ನೆ ಹಾಕೊಂಡೋಗಿರೋ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ನಂದು ಜೀನ್ಸ್ ಪ್ಯಾಂಟು ಟಾಪು, ನನ್ನ ಮಗಳದ್ದು jeans top pant T shirt, ನಮ್ಮ ಹಸ್ಬೆಂಡ್ದು ಜೀನ್ಸ್ ಪ್ಯಾಂಟು. ನಾನು ಹೊರಗಡೆ ಎಲ್ಲ ಇಲ್ಲೇ ಮನೇಲಿ ಹಾಕ್ಕೊಳ್ಳೋ ಡ್ರೆಸ್ ಎಲ್ಲ ಮಿಷನ್ಗೆ ಹಾಕ್ತೀನಿ. ಇದು ಅಪರೂಪಕ್ಕೆ ಯಾವಾಗಾದರೂ ಹಾಕ್ಕೊಳ್ಳೋದೆಲ್ಲ ಕೈಯಿಂದ ವಾಶ್ ಮಾಡ್ತೀನಿ. ಯಾಕಂದರೆ ನನ್ನ ಜೀನ್ಸ್ ಎಲ್ಲ ಹೊಸದಿತ್ತು, ಯಾಕೆ ಬೇಕು ಹೊಸದು ಅಂತೇಳಿ ಕಲ್ ಬಣ್ಣ ಏನು ಹೋಗಲ್ಲ, ಆದ್ರೇನು ಕೈಯಿಂದೆಲ್ಲ ವಾಶ್ ಮಾಡಿದ್ದೆ. ಇಲ್ಲಿ ಆವಾಗಲೇ ಮಾರ್ನಿಂಗ್ ಎಲ್ಲ ಎತ್ಕೊಂಬಂದು ತೊಳೆದಿದ್ದೆ, ಇಲ್ಲೆಲ್ಲ ಇಟ್ಟಿದ್ದೀನಿ. ಆ್ಯನಿವಲ್ ಡೇಗೆ ನನ್ನ ಮಗಳು ಮೊನ್ನೆ ಹಾಕ್ಕೊಂಡು ಹೋಗಿದ್ಲಲ್ಲ, ಅದು ಆ್ಯನಿವಲ್ ಡೇ ಬಟ್ಟೆನೂ ವಾಶ್ ಮಾಡಿರ್ಕಿಲ್ಲ, ಅದು ಎಲ್ಲ ವಾಶ್ ಮಾಡಿದ್ದೀನಿ. ಇಲ್ಲೆಲ್ಲ ತಂದಿಟ್ಟಿದ್ದೀನಿ. ಎಲ್ಲ ರೂಮ್ ಪೂರ ಬಟ್ಟೆನೇ ಕಾಣ್ತದೆ ನಿಮಗೆ. ಊಟ ಇವತ್ತು ಬೆಳಿಗ್ಗೆ ದೋಸೆ ಮಾಡ್ಕೊಂಡಿದ್ದೆ. ದೋಸೆ ಮತ್ತು ಈರುಳ್ಳಿ ದೋಸೆ ಮತ್ತು ಚಟ್ನಿ ಮಾಡಿದ್ದೆ, ರಸಂ ಸಾಂಬಾರು ಅನ್ನ ಮಾಡ್ಕೊಂಡಿದ್ದೆ. ಇವಾಗ ಊಟ ಎಲ್ಲ ಮಾಡಿದೆ. ವ್ಲಾಗ್ ಆದರೂ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್. ನಾನು ಒಂದು ಜಾತ್ರೆದಿಂದ ತಂದಿದ್ದೀನಿ, ನಿಮಗೆ ತೋರಿಸ್ತೀನಿ ರೀ. ಇದು ಜಾತ್ರೆದಿಂದ ತಂದಿದ್ದೀನಿ ಫ್ರೂಟ್ಸ್ ಬಾಸ್ಕೆಟು. ಹಿಂಗೆ ಹಿಂಗೆ ಅಂಟ್ಕೊಳ್ಳೋದು. ಇಲ್ಲಿ ಒಂಥರ ಹಿಂಗೆ ಕ್ಲೋಸ್ ಆಗುತ್ತೆ, ಚೆನ್ನಾಗಿದೆ. ಒಂಥರ ಟೈಟಾಗಿ ಕುತ್ಕೋತ ಕುತ್ಕೋತ ಇದೆ. ಹೆಂಗಪ್ಪ ಇದು, ಇರಿ ಹಾಕಿ ತೋರಿಸ್ತೀನಿ. ಹಾಂ, ಈ ಥರ ಫ್ರೆಂಡ್ಸ್, ಈ ಥರ ನೋಡಿ ಎಷ್ಟು ಟೈಟಾಗಿ ಕುತ್ಕೊಂಡಿದೆ. ನಮ್ಮ ನನ್ನ ಮನೆಯಲ್ಲಿ ಒಂದಿತ್ತು, ಮೀಶೋದಲ್ಲಿ ತರಿಸಿದ್ದೆ. ಅದು ಪಿಕ್ಚರ್ ಇದ್ದರೆ ಇಲ್ಲಿ ಹಾಕಿರ್ತೀನಿ, ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಮೇ ಬಿ ಆ ಪಿಕ್ಚರ್ ಇಲ್ಲ ಅನ್ಕೋತೀನಿ ನಾನು. ಅದು ಅದು ಒಂದು ಎರಡು ಬರ್ಡ್ಸ್ ಇತ್ತು, ಮೇಲೆ ಬರ್ಡ್ಸ್ ಇತ್ತು. ಅದು ಗೋಲ್ಡನ್ ಕಲರಲ್ಲಿತ್ತು, ಚೆನ್ನಾಗಿತ್ತು. ಸೆವೆನ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟು ತಂದಿದ್ದೆ, ಅದು ಸಖತ್ತಾಗಿತ್ತು. ಇದೇ ಥರದಿತ್ತು, ಇದೇ ಥರ ಹಿಂಗೆಲ್ಲ ಬಾಕ್ಸ್ ಬಾಕ್ಸ್ ಚಿಕ್ಕ ಚಿಕ್ಕ ಬಾಕ್ಸ್ ಥರನೇ ಇತ್ತು, ಚೆನ್ನಾಗಿತ್ತು. ಆ ಥರ ತಂದಿದ್ನ. ನಮ್ಮ ಎಷ್ಟೊಂದು ಎಷ್ಟೊಂದು ವರ್ಷ ಇತ್ತು ಅದೊಂದು ಟೂ ಇಯರ್ಸ್ ಏನು ಟೂ ಇಯರ್ಸು ತ್ರೀ ಇಯರ್ಸ್ ಇತ್ತದು ನಮ್ಮ ಮನೇಲಿ. ನಮ್ಮ ಮನೇಲಿ ಒಂದು ಲಾಸ್ಟ್ ಸಲ ನಮ್ಮ ಮನೇಲಿ ಒಂದು ಪಾಪು ಬಂದಿದ್ಲು, ಅವಳು ಆಟಾಡಕ್ಕೆ ಕೊಡ್ತಾ ಇದ್ಲು. ಎರಡು ಬ ಮೇಲೆ ಎರಡು ಬಡ್ಸಿತ್ತು ಆ ಚಿಕ್ಕ ಪಾಪು. ಅದಕ್ಕೆ ಏನೋ ಇಷ್ಟ ಆಯಿತು ಅನ್ನಿಸ್ತದೆ, ತಗೊಂಡು ಆಟ ಆಡ್ತಾ ಇದ್ಲು. ನಾನು ಇರಲಿ ಬಿಡು, ಏನೂ ಕಿತ್ತೋಗೋದಿಲ್ಲ ಅಂತೇಳಿ ಸುಮ್ಮನೆ ಆಟಾಡಕ್ಕೆ ಕೊಟ್ಬಿಟ್ಟಿದ್ದೆ. ಅವಳು ಆಟ ಆಡ್ತಾ ಆಟ ಆಡ್ತಾ ಈ ಥರ ಇದು ತಂತಿ ಇರ್ತದಲ್ಲ, ತಂತಿನೇ ತಾನೇ ಇದಕ್ಕೆ ಏನಂತಾರೆ, ತಂತಿನೇ ಅಂತಾರೆ ತಾನೆ, ಆ ತಂತಿನೇ ಇದು ಏನು ಮಾಡಿಬಿಟ್ಲು, ಪೆನ್ ತೊಗೊಂಡು ಹಿಂಗೆ ಎಳೆದ್ಬಿಟ್ಲು. ಪೆನ್ನು ಪೆನ್ಸಿಲು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳೆದ್ಲು. ಇಲ್ಲಿ ಒಳಗಡೆಯಿಂದ ಫುಲ್ ಎಲ್ಲ ಕಟ್ಟಾಗಿ ಬರ್ತಾ ಇತ್ತು. ಆಮೇಲೆ ಕೈಗೂ ಚುಚ್ಕೋತಾ ಇತ್ತು, ವಾಶ್ ಮಾಡೋಕ್ಕೂ ಆಯ್ತಾ ಇದಕ್ಕಿಲ್ಲ. ಆಮೇಲೆ ಹಣ್ಣೆಲ್ಲ ಇಟ್ಬಿಟ್ರೆ ಚಿಕ್ಕ ಚಿಕ್ಕ ಹುಳ ಇರ್ತಾವಲ್ಲ, ಅದಕ್ಕೆ ಏನಂತಾರೆ, ಈ ಚಿಕ್ಕ ಚಿಕ್ಕ ಹುಳ ಇರ್ತಾವಲ್ಲ, ಅದೆಲ್ಲ ಹೋಗಬಾರ್ದು ಅಂತ ಇರ್ತಾರಲ್ಲ, ಆ ಥರ ಆ ಥರದೇ ಅದೆಲ್ಲ ಹೋಗೋಕೆ ಸ್ಟಾರ್ಟ್ ಆಯಿತು. ಆಮೇಲೆ ಏನೋ ಅದು ವೇಸ್ಟ್ ಆಯಿತು ಅಂತೇಳಿ ಎಸ್ಬಿಟ್ಟಿದ್ದೆ. ಆವಾಗಿಂದ ಹಣ್ಣುಗಳು ಸುಮ್ಮನೆ ಒಂದು ಟ್ರೇದಲ್ಲಿ ಹಾಕಿ ಕಾಟನ್ ಒಂದು ಕಾಟನ್ ಥರ ಇಟ್ಕೊಂಡಿದ್ದೆ, ಅದು ಮುಚ್ಚಿಡ್ತಾ ಇದ್ದೆ. ನಿನ್ನೆ ಜಾತ್ರೆದಲ್ಲಿ ನೋಡಿದ್ನಲ್ಲ, ಅದು ಮೊನ್ನೆ ನನಗೆ ಇದಕ್ಕೆ ಹೋಗಿದ್ನಲ್ಲ ಮೊನ್ನೆ ನಾನು ಸಂಕ್ರಾಂತಿ ಹಬ್ಬಕ್ಕೆ, ಆವಾಗಲೂ ಅಲ್ಲೂ ನೋಡಿದೆ. ಅಲ್ಲೇ ನನಗೇನು ಇಷ್ಟ ಆಗಿರ್ಕಿಲ್ಲ, ಅದಕ್ಕೆ ನಾನೇನು ತಂದಿರ್ಕಿಲ್ಲ. ಇದು ನನಗೆ ತುಂಬ ಇಷ್ಟ ಆಯಿತು ಅಂಥೇಳಿ ತಂದೆ. ಮೀಶೋದಲ್ಲೂ ನೋಡಿದ್ದೆ, ಆರ್ಡ್ರ್ ಮಾಡೋಣ ಇದೇ ಥರ ನೋಡಿದ್ದೆ, ಆರ್ಡ್ರ್ ಮಾಡೋಣ ಅಂದ್ಕೊಂಡಿದ್ದೆ. ಆದ್ರೂ ಇದು ಚಿಕ್ಕ ಚಿಕ್ಕ ಹೋಲ್ಸ್ ಐತಲ್ಲ, ಸ್ವಲ್ಪ ದೊಡ್ಡ ದೊಡ್ಡದು ಅಗ್ಲ ಅಗ್ಲ ಥರ ಇತ್ತು. ಅಂದರೆ ಬಾಕ್ಸು ಇದು ಚಿಕ್ಕ ಬಾಕ್ಸ್ ಐತಲ್ಲ, ಅದು ದೊಡ್ಡ ದೊಡ್ಡ ಬಾಕ್ಸ್ ಇತ್ತು. ಅದಕ್ಕೆ ಅದು ಬೇಡ, ಮತ್ತೆ ಅದ್ರಲ್ಲಿ ಹುಳ ಹೋಗ್ತವೇನೋ ಅಂಥೇಳಿ ಒಬ್ಬೊಬ್ಬರು ಕಮೆಂಟಲ್ಲಿ ತೊಗೊಂಡಿರ್ತಾರಲ್ಲ, ಪ್ರಾಡಕ್ಟ್ ಕಮೆಂಟಲ್ಲಿ not bad ಅಂತ ಹಾಕಿದರು. ಅದಕ್ಕೇನೆ ಬೇಡ ಅಂಥೇಳಿ ಬಿಟ್ಬಿಟ್ಟಿದ್ದೆ. ಇವಾಗ ಇದು ತೊಗೊಂಬಂದಿದ್ದೀನಿ, ಇದು ತೊಗೊಂಬಂದಿದ್ದೀನಿ, ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ನೀವು ಯಾರಾದರೂ ಇದು ಯೂಸ್ ಮಾಡ್ತೀರಾ, ಯೂಸ್ ಮಾಡ್ತಾ ಇದ್ದೀರಾ, ಹೇಗಿದೆ ಇದ್ರದ್ದು ಈ ಈ ಪ್ರಾಡಕ್ಟ್ದು ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಆಮೇಲೆ ನನಗೆ ತುಂಬ ಚೀಪಾಗಿ ಸಿಕ್ತಿದ್ದು, ಜಸ್ಟ್ ಹಂಡ್ರೆಡ್ ರುಪೀಸ್ ಕೊಟ್ಟು ತಂದಿದ್ದೀನಿ. ಯಾವ ಥರ ಹಂಡ್ರೆಡ್ ರುಪೀಸ್ ಅಷ್ಟೇ ಕೊಟ್ಟು ತಂದಿರೋದು. ಚೆನ್ನಾಗಿದೆ, ಒಂಥರ ಸ್ಟೀಲ್ದು ಸ್ಟೀಲ್ ಥರ ಇದೆ, ಮಾಮೂಲಿ ಫೈಬರ್ದೆಲ್ಲ ಇಲ್ಲ, ಸ್ಟೀಲ್ ಥರ ಇದೆ, ಚೆನ್ನಾಗಿದೆ ಅಂಥೇಳಿ ತಂದಿದ್ದೀನಿ ಫ್ರೆಂಡ್ಸ್. ಯಾವ ಥರ ಇದೆ ಅಂಥೇಳಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಯಾರಾದರೂ ಯೂಸ್ ಮಾಡ್ತೀರಾ, ಚೆನ್ನಾಗಿದೆನಾ ಈ ಪ್ರಾಡಕ್ಟು, ಇಲ್ಲ ವೇಸ್ಟಾ, ಇದು ನಿಮಗೂ ಏನಾದರೂ ಹುಳ ಏನಾದರೂ ಬರ್ತಾಯಿದಾ ಹೇಗೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇದು ನಿಮ್ಮ ಮೇಲೆ ಡಿಪೆಂಡ್ ಇಟ್ಟಿದ್ದೀನಿ, ನೋಡೋಣ ಯಾರ್ಯಾರು ಈ ಥರ ಯೂಸ್ ಮಾಡ್ತೀರಾ ಅಂಥೇಳಿ. ನಾನು ನೋಡ್ತೀನಿ, ಮೀಶೋದಲ್ಲಿ ಚೆಕ್ ಮಾಡ್ತೀನಿ, ಆ ಥರದ್ದು ಇದ್ದರೆ ಹಾಕ್ತೀನಿ. ನಾನು ಒಂದು ಎರಡು ದಿವಸ ನಿನ್ನೆನೇ ತಂದಿದ್ದೀನಲ್ವಾ, ಒಂದು ಎರಡು ದಿವಸ ಇದು ಯೂಸ್ ಮಾಡ್ತೀನಿ, ನೋಡ್ತೀನಿ. ಇದ್ರಲ್ಲಿ ಹಣ್ಣೆಲ್ಲ ತಂದು ಬೆಳಿಗ್ಗೆ ಇಟ್ಟಿದ್ದೆ, ಅದರಲ್ಲಿ ಏನೂ ಆಗಿಲ್ಲ, ಏನೋ ಹುಳ ಏನೋ ಬರ್ತಾ ಇದ್ದಕ್ಕಿಲ್ಲ. ಅದಕ್ಕೆ ಒಂದು ಎರಡು ಮೂರು ದಿವಸ ನೋಡಿಬಿಟ್ಟು ಚೆಕ್ ಮಾಡಿ ಆಮೇಲೆ ನಿಮಗೆ ಹೇಳ್ತೀನಿ. ಬೇಕಾದರೆ ಮೀಶೋದಲ್ಲಿ ಲಿಂಕ್ ತೆಗೆದ್ಬಿಟ್ಟು ಬೇಕಾದರೆ ಕಳಿಸ್ತೀನಿ. ಮೀಶೋದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ. ಇದು ನಾನು ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿದ್ನಲ್ಲ, ಅಲ್ಲಿ ಜಸ್ಟ್ ಒಂದು two hundred two ಟೂ ಥರ್ಟಿನೋ ಏನೋ ಇದೆ, ಟೂ ಫಿಫ್ಟಿನೋ ಅಷ್ಟೇ ಅಲ್ಲಿ ಇದೆ, ತ್ರೀ ಹಂಡ್ರೆಡ್ ಒಳಗಡೆನೇ ಇದೆ. ನಾನು ಇನ್ನೊಂದು ತೊಗೊಂಡಿದ್ದೆ, ಅದು ಬಾಸ್ಕೆಟ್ ಥರ ಸಖತ್ತಾಗಿತ್ತು, ಅದು ಫೈವ್ ಹಂಡ್ರೆಡ್ ರುಪೀಸ್ ಇತ್ತು. ಅದ್ರದ್ದು ಲಿಂಕ್ ಏನಾದರೂ ಬೇಕಾದರೆ ನನಗೆ ಹೇಳಿ, ನಾನು ಲಿಂಕ್ ಆ್ಯಡ್ ಮಾಡಿರ್ತೀನಿ, ನೀವು ಹೋಗಿ ತೊಗೋಬೋದು. ಈ ಥರ ಇದು ನೋಡ್ತೀನಿ, ಇದು ಯೂಸ್ ಆದರೆ ನನಗೆ ಅಂಥೇಳಿ ನಿಮ್ಗೆ ಹೇಳ್ತೀನಿ. ಆವಾಗ ನೀನು ಇದು ಯೂಸ್ ಮಾಡಿ ಬೇಕಾದರೆ ನೋಡಿ. ಇದು ತುಂಬ ಟೈಟಾಗಿದೆ, ಇಲ್ಲಿ ಹಿಂಗೆ ಎಳೆದ್ರೂ ಬರಲ್ಲ, ನೀವು ಹಿಂಗೆ ಇಟ್ಕೊಂಡು ಹೋಗ್ಬೋದು. ಇದು ಸಖತ್ತಾಗಿದೆ, ಇದು ಹಿಡಿಯೋಕ್ಕೆ ನೋಡಿ ಬೀಳೋದಿಲ್ಲ, ಒಂದಕ್ಕೊಂದು ಅಂಟ್ಕೊಂಡಿದೆ. ಸರಿ ಫ್ರೆಂಡ್ಸ್, ಇವಾಗ ಆವಾಗಲೇ ಟೂ ಥರ್ಟಿ ಏನಾಗಿದೆ. ಈ ಬಟ್ಟೆಗಳು ಸಂಜೆ ಮಡಚ್ತೀನಿ, ಇನ್ನೊಂದು ಸ್ವಲ್ಪ ಇದೆ, ಅದು ಎತ್ಕೊಂಬರ್ತೀನಿ. ಇದು ಟೂ ಡೇಸ್ ಬಟ್ಟೆ ಆಗ್ಬಿಟ್ಟೈತೆ, ಎತ್ತು ಮಡಚೇ ಇಟ್ಟಿಲ್ಲ, ಬಾಸ್ಕೆಟಲ್ಲಿ ಹಾಕಿಟ್ಬಿಟ್ಟಿದ್ದೀನಿ ಹಂಗೆ. ಅದು ಕೆಲಸ ಇದು ಕೆಲಸ ಅಂತ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನ, ಅದಕ್ಕೆ ಮಾಡೋದೇ ಇಲ್ಲ. ಇವಾಗೆಲ್ಲ ಎತ್ತಿಟ್ಟಿದ್ದೀನಿ, ಬಾಸ್ಕೆಟಿಂದ ತೆಗ್ದು ಮಂಚದ ಮೇಲೆ ಹಾಕಿದ್ದೀನಿ. ಮಂಚದ ಮೇಲೆ ಅಂದರೆ ಒಂದು ಬಟ್ಟೆ ಹಾಕ್ಬಿಟ್ಟು ಹಾಕಿರ್ತೀನಿ, ಹಂಗೆ ಹಾಕಲ್ಲ. ಎಲ್ಲ ಹಾಕಿದ್ದೀನಿ, ಇನ್ನು ಎತ್ಕೊಂಬರ್ತೀನಿ. ಎತ್ಕೊಂಬಂದು ಎಲ್ಲ ಹಾಕ್ತೀನಿ. ಹಾಕ್ಬಿಟ್ಟು ನನ್ನ ಮಗಳಿಗೆ ಸ್ಕೂಲಿಂದ ಕರ್ಕೊಂಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಮಗಳು ಸ್ಕೂಲಿಂದ ಕರ್ಕೊಂಬಂದೆ.
Hi.
ಹಾಂ, ಇವತ್ತಿನ ವ್ಲಾಗ್ ಇಷ್ಟೇ ಮುಗಿಸ್ತಾ ಇದ್ದೀನಿ. ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನನ್ನ ಈವ್ನಿಂಗ್ ರೊಟೀನ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ, ಅದಕ್ಕೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನೀವು ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿ ಬಂದಿಲ್ಲ ಅವರು ಹೋಗಿ ಬನ್ನಿ. ಮತ್ತು ಇದೇ ಒಂದು ಟೂ ಡೇಸ್ ಇದೆ ಅನ್ನಿಸ್ತದೆ, ಗೊತ್ತಿಲ್ಲ ನನಗೂ, ನೋಡಿಲ್ಲ ನಾನು. ಒಂದೇ ದಿವಸ ಇತ್ತು ಜಾತ್ರೆ, ಅದಕ್ಕೆ ಹೋಗಿ ಬಂದಿದ್ದೀವಿ. ನೀವು ಯಾರ್ಯಾರು ಹೋಗಿದ್ದೀರಾ, ಯಾರ್ಯಾರು ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟೇ, ನಾಳೆನ ಇನ್ನೊಂದು ಬ್ಲಾಗ್ ಜೊತೆ ಸಿಗೋಣ. ನನಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಈ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟೇ, ನಾಳೆನ ಇನ್ನೊಂದು ಬ್ಲಾಗ್ ಜೊತೆ ಸಿಗೋಣ. Bye.
Bye.
Thank you for watching.
Thank you for.